ಆಮೇಲೆ ನೀವು ಅಂದರೆ ನಿಮ್ಮ ಮಿಸ್ಸಸ್ಗೆ ಮುಟ್ಟಕ್ಕೆ ಹೋದಾಗ ಅದು ಒಂಥರ ತೊಂದರೆ ಆಗೋದು ನಿಮಗೆ, ಅದು ಕಷ್ಟ ಅಂತ ಹೇಳ್ತಿದ್ದಾರೆ.
ಅದು ನಮಗ ಯಾರನ್ನು ಹೆಣ್ಮಕ್ಳನ್ನ ಟಚ್ ಮಾಡಿದ್ರನ ಕೂಡ ಡಬಲ್ ವೈಬ್ರೇಟ್, ಮನುಷ್ಯ ಬಾಡಿ ವೈಬ್ರೇಟ್ ಆಗುದು, ಮನುಷ್ಯನ ಕಸು ಮುರಿದಂಗ ಆಗುದು ಅಂತ ಒಂದ್ಸಲ ಶಕ್ತಿನ ಹೋಗ್ಬಿಡ್ ಸರ್ ನನಗ ಅದು.
ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಇದು ಜಾಸ್ತಿ ಆಗೋದು.
ಜಾಸ್ತಿ ರೈಸ್ ಆಗುತ್ತೆ ಸರ್. ಈಗ ಕುಲ್ಲಾ ಟೈಮ್ದಾಗ ಒಂದೊಂದ್ ಟೈಮ್ ಒಂದ್ ಟೈಮ್ ನಡ ನೋವಾಗುದು, ಒಂದ್ ಟೈಮ್ ಎದಿ ಉಬ್ಬುದು, ಒಂದ್ ಟೈಮ್ ಊಟ ಮಾಡಿದ್ರ ಒಂದ್ ಸ್ವಲ್ಪ ಉಲ್ಟಿ ವಾಮಿಟ್ ಆಗುದು, ಈ ತರ ಆಕಿ ಸರ್ ನನಗ ಅದ.
ಹ್ಞೂ ಹ್ಞೂ ಹ್ಞೂ
ಸರ್ ಅವ್ರನ್ನ ಒಟ್ಟ ನಾನು ಸೇರ್ತಿದ್ದಿಲ್ಲ ಸರ್. ಅವ್ರಂದ್ರ ಒಟ್ಟ ಅವ್ರಿಗೆ ಏನಾರು ಮಾಡ್ಬೇಕು, ಅವ್ರ ಏನಾರ ನಾನು ಬಾಳಿ ಮಾತಾಡಿದ್ರ ರಾತ್ರಿನ ಅವ್ರಿಗೆ ಮುಗಿಸ್ಬೇಕು ಅನ್ನೋ ಹಂಗ BP rice ಆಗ ಸರ್ ನನಗ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮನೆಗೆ.
ಚೆನ್ನಾಗಿದೆ ಹಾಡು. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಮತ್ತೊಂದು ವಿಶೇಷವಾದ ಒಂದು ಸ್ಟೋರಿ bhagavan ಸರ್ ಅಟೆಂಡ್ ಮಾಡಿರೋದು. ಒಂದು ಫ್ಯಾಮಿಲಿದು ಯಾವ ಥರ ಕೇಸ್ ಅಂದರೆ, ಅವರು ಮುಸ್ಲಿಮ್ ಫ್ಯಾಮಿಲಿ, ಬಟ್ ಅವರು ಮಿಸ್ಸಸ್ನ ಮುಟ್ಟಿದ್ರೆ ಅವ್ರಿಗೆ ತೊಂದರೆ ಆಗ್ತಾಯಿದೆ, ಅಂದರೆ ಮುಟ್ಟೋಕ್ಕೆ ಆಗ್ತಾಯಿಲ್ಲ, ಅವರನ್ನು ಟಚ್ ಮಾಡೋದು ಕಷ್ಟ ಆಗಿದೆ. ಆ ಥರದ್ದೊಂದು ಕ್ರಿಟಿಕಲ್ ಕೇಸು. ಜನರಲ್ಲಾಗಿ ಈ ಥರ ಕೇಸ್ಗಳು ನಮಗೆ ಸಿಗಲ್ಲ, ಅಪರೂಪಕ್ಕೆಲ್ಲೋ ಒಂದು ಈ ಥರ ಕೇಸ್ಗಳು bhagavan ಸರ್ಗೆ ಸಿಕ್ಕಿದೆ. ಸೊ ಅವುಗಳನ್ನ ಅಟೆಂಡ್ ಮಾಡಿ ಅವರು ರಿಸಲ್ಟ್ ಕೊಟ್ಟವ್ರೆ. ಅವ್ರಿಗೆ ಫೋನ್ ಮಾಡ್ತಾಯಿದ್ದಾರೆ. ಸೊ ಅವರು ಅಟೆಂಡ್ ಮಾಡಿದ್ರೆ ಅವ್ರ ಜೊತೆ ಮಾತಾಡೋಣ, ಅನುಭವ ಯಾವ ರೀತಿ ಇತ್ತು ಸೊ ನೋಡೋಣ.
ನಮಸ್ತೆ ಸರ್.
ನಮಸ್ಕಾರ. ಗಾಡಿ ಗಾಡಿ ಓಡಿಸ್ತಾ ಇದ್ದೀರಾ?
ಹಾ ಇಲ್ಲ ಸರ್, ತರ್ಬಿನ್ ಹೇಳಿ ಸರ್.
ಹಾಂ ಸರ್, ಸ್ವಲ್ಪ ನಿಂತ್ಕೊಳ್ಳಿ, ಒಂದು 2 ನಿಮಿಷ ನಿಂತ್ಕೊಳ್ಳಿ. ಅರವಿಂದ್ ಸರ್ ಮಾತಾಡ್ತಾರೆ.
ಹಾ ಸರ್. ಹಾ ಸರ್, ಕೊಡ್ರಿ.
ನಿಮ್ಗೆ ಎಷ್ಟು ವರ್ಷದ್ದು ಏನೇನು ಕತೆ ನಿಮ್ದು ಹೇಳಿ ಕರೆಕ್ಟಾಗಿ.
ಹಾ
ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಸರ್. ಆರಾಮ್ ಸರ್?
ಹಸನ್ ಸಾಬ್ ಅಲ್ವಾ?
ಹಸನ್ ಸಾಬ್ ಚಿಲ್ಲರ್.
ಆರಾಮ್ ಸರ್?
ಆರಾಮಿದ್ದೀವಿ ಸರ್, ನೀವು ಹೆಂಗಿದ್ದೀರಾ?
ನಾವು ಆರಾಮಿದ್ದೀವಿ ಸರ್.
ಓಕೆ, ಇದು ಒಂದು ವಿಶೇಷವಾದ, ನಾನು ಇದುವರೆಗೂ ಈ ಥರ ನಿಮ್ಮ ಥರ ಸ್ಟೋರಿ ಎಲ್ಲೂ ಕೇಳಿಲ್ಲ.
ಹೌದು ಸರ್.
ಒಂದು ರೀತಿ ಏನೋ ವಿಶೇಷವಾಗಿ ಡಿಫ್ರೆಂಟಾಗಿ ನಿಮ್ಮದು ಸ್ಟೋರಿ bhagavan ಸರ್ ಹೇಳಿದ್ರು.
ತುಂಬಾ ವರ್ಷದಿಂದ ಸಮಸ್ಯೆ ಇತ್ತು ಸರ್ ನಮ್ಗೆ. ಅದೊಂದು ಮಿನಿಮಮ್ ಅಂದ್ರೆ ಒಂದ್ 10 ವರ್ಷದಿಂದ ನಾ ಎಲ್ಲಾ ಕಡೆ ಸುತ್ತಾಕಿನ್ ಸರ್ ನಾನು.
ಹಾಂ
ನಾ ಅಡ್ಡಾಡ್ಲಾರ್ದ ದೇವಸ್ಥಾನ ಉಳ್ದಿಲ್ಲ, ಎಲ್ಲಿ ಒಂದ್ ಕಡೆ ಕೇಳಾರ್ದು ಉಳ್ದಿಲ್ಲ. ಎಲ್ಲಾ ತರ ದುಡ್ಡು ಸುಮಾರು 1.5 ಲಕ್ಷ ರೂಪಾಯಿ ಕಳ್ಕೊಂಡಿನಿ ಸರ್ ನಾನು.
ಹಾಂ ಹಾಂ ಸುತ್ತಾಡಿದೆ.
ಅವ್ರು ಹೇಳುವಾರು ಒಂದ್ ಸ್ವಲ್ಪ ತಾಯ್ತಾ ಲಿಂಬೆನ ಕೊಡೋರು, ಒಂದ್ ದಿವ್ಸ 2 ದಿವಸ ಕಡಿಮೆ ಆಗೋದು, ಮೂರನೇ ದಿವ್ಸಕ್ಕ ತೀರಾ ಹೆಚ್ಚಿಗೆ ಕಾಡಾಟ ಸಮಸ್ಯೆ ಹೆಚ್ಚಾಗ ಸರ್ ಅದು ನನಗೆ.
ಹ್ಞೂ ಹ್ಞೂ
ಅದಕ್ಕೆ ಕಾಡಾಟ ಆಗಿ ಒಂದ್ ದಿವ್ಸ ಬೆನ್ನು ನೋವು ಆಗುದು, ಒಂದ್ ದಿವ್ಸ ಹೊಟ್ಟೆ ಊಟ ಮಾಡಿದ್ರೆ ಸಾಕು ಉಲ್ಟಿ ಹೊಳ್ಳಿ ರಿವರ್ಸ್ ಹೊಡೆದ್ ಬಿಡ್ತದೆ ಸರ್ ನನಗದು.
ಹ್ಞೂ ವಾಮಿಟ್ ಆದಂಗೆ.
ವಾಮಿಟ್ ಆಗ್ಬಿಡುತ್ತೆ ಸರ್. ಹೊಳ್ಳಿ ಒಂದ್ ದಿವ್ಸಕ್ಕೆ 4-5 ಹೊತ್ತು, ಒಂದ್ ವೇಳೆ ವಾಮಿಟ್ ಆಗ್ಲಿಕ್ಕಂದ್ರ 4-5 ಹೊತ್ತು ಟಾಯ್ಲೆಟ್ ಹೋಗ್ತೀನಿ ಸರ್ ನಾನು.
ಹಾಂ ಹಾಂ, ಅಂದರೆ ಹೊಟ್ಟೆನಲ್ಲಿ ಏನೂ ಉಳಿಯಲ್ಲ, ಹೋಗ್ಬಿಡ್ಬೇಕು ಆಚೆ.
ಏನು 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 ಒಂದಿಟ್ಟು ನೀರ್ ಕುಡಿದ್ರು ಸರ್ ಹೊಳ್ಳಿ ಉಲ್ಟಾ ಬರ್ತದೆ ಸರ್ ನನಗ. ಒಂದ್ ದಿವ್ಸ ಸಮಸ್ಯೆ ಎದಿಗೆ ಎದಿ ಉಬ್ಬಿ ನಿಂತು ಬಿಡ್ತೇಪ್ಪ ಅಂದ್ರ ತೆಳಗಿನ ಉಸಲ್ ತೆಳಗ, ಮ್ಯಾಗಿನ ಉಸಲ್ ಮ್ಯಾಗ ಉಸಲ್ ಕಟ್ ಆಗಿ ಸರ್ ನನಗದು.
ತುಂಬ ಕ್ರಿಟಿಕಲ್. ಹಾಂ ಹಾಂ, ತೊಂದರೆ ಅದು. ಹ್ಞೂ.
ಹಾ ಸರ್, ಸಂಜೆ ನೈಟ್ ಆತಪ್ಪ ಅಂದ್ರ ಕಣ್ಣ ಮಂಜ್ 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 ಕತ್ಲ ಕತ್ಲ ಕಣ್ಣು, ಲೈಟ್ ಲೈಟ್ ಹಚ್ಕೊಂಡ್ ಕುಂದ್ರು ಅರ್ಧ ಕಾಣ ಸರ್ ನನಗ.
ಸೊ ಕತ್ಲಲ್ಲಿ ಮುಖ ಅಂದರೆ ಕಣ್ಣು ಬ್ಲರ್ ಆಗಿರೋದು ನಿಮಗೆ.
ಬ್ಲರ್. ಹಾ ಸರ್, ಪೂರಾ ದಾರಿ ನೋಡಿದ್ರ ದಾರಿ ಕಾಣ್ತಿದ್ದಿಲ್ಲ. ಒಂದ್ ಸ್ವಲ್ಪ ಯಾರನ್ನಾರ ಮಾತಾಡ್ಸ್ಬೇಕಾದ್ರ ಅವ್ರು ಕೂನ್ ಹತ್ತಿದ್ದಿಲ್ಲ ಸರ್ ನನಗ.
ಹ್ಞೂ ಹ್ಞೂ ಹ್ಞೂ.
ಅದೆಲ್ಲಾ ಸಮಸ್ಯೆ ಬಾಳ ವರ್ಷದಿಂದ ಒಂದ್ ಸ್ವಲ್ಪ ಯಾರೋ ಮನಿಯೊಳಗ ನಮ್ಮ ಹೆಣ್ಮಕ್ಳಿಗೆ ಆಗ್ಲಿ, ನಮ್ಮ ತಂದೆ ತಾಯಿಗೆ ಆಗ್ಲಿ, ಮಕ್ಕಳಿಗೆ ಆಗ್ಲಿ ಯಾರನ್ನೂ ಸೇರ್ತಿದ್ದಿಲ್ಲ ಸರ್. ಯಾರನ್ನು ಒಟ್ಟ ಎಲ್ಲಾರನ್ನು ಬಿಟ್ಟು ದೂರದ ಎಲ್ಲರೂ ಹೋಗಂಗ ಆಗ್ಬಿಡಿ ಸರ್ ನನಗ.
ಓಕೆ. <laughs>
ಅದು ಎಲ್ಲಾ ಕಡೆ ಸುತ್ತ ಹಾಕಿದ್ರು ಎಲ್ಲಿ ಸಮಸ್ಯೆ ಕ್ಲಿಯರ್ ಆಗಿದ್ದಿಲ್ಲ ಸರ್. ಈ ಸರ್ಗೆ ಒಂದ್ ಸ್ವಲ್ಪ ಫೋಟೋ ಹಾಕಿದ್ದೆ, ಇವ್ರು ಹೇಳಿದಿಂದ ನಾನು ಕ್ಲಿಯರ್ ಇವ್ರ ಕಡೆ ಏನಾಗತ್ತ ಏನ್ ಮಾಡತ್ತ ಎಲ್ಲಾ ಕಡೆ ಸುತ್ತ ಹಾಕಿ ಬಂದಿನಿ ಅಂತ ನಾನು ಅನ್ಕೊಂತಿದ್ದೆ ಸರ್. ಬೈದಿನಿ ಸರ್ ಅವ್ರಿಗೆ ನಾನು.
ಹೌದಾ? ಅಯ್ಯೋ.
ಸರ್ ಇದೆಲ್ಲಾ ಕ್ಲಿಯರ್ ಆಗೋಕಿನ ಮೊದಲು ಎಂತೆಂತ ಸ್ವಾಮೀಜಿ ಎಲ್ಲಾ ನೋಡಿದ್ದೀನಿ, ಇವನ್ ಕಡೆ ಏನಾಗತ್ತ ಇವ್ರಿಗೆ ಬೈದಿನಿ ಸರ್, ನಾ ಹೇಳಿಲ್ಲ ಅವ್ರಿಗೆ.
ಹಾಂ. <laughs> ಸೊ <laughs> ಅಂದರೆ ನಂಬಿಕೆ ಇಲ್ಲ ನಿಮಗೆ?
ಹಾ ಇಲ್ಲ ಸರ್, ಎಲ್ಲಾ ಕಡೆ ಹೋಗಿ ಬಂದಿದ್ದಲ್ಲ ಸರ್. ಅಂದ್ರ ನನಗ ಹಂಗ ಮನ್ಸಿಗೆ ಹಂಗ ಒಳಗ ಅನ್ಸು ಸರ್ ನನ್ಗ ಅದಂಗ.
ಹಾಂ. ಓಕೆ. ಹಾಂ ಹಾಂ.
ಈಗ ಅವ್ರು ಮಿನಿಮಮ್ ಒಂದ್ 3 ದಿವಸ ಟೈಮ್ ಕೊಟ್ಟಿದ್ರು ಸರ್. 3 ದಿವಸದೊಳಗೆ 2 ದಿವಸನ ಕ್ಲಿಯರ್ ಮಾಡಿದ್ರು ಸರ್. ನಿನ್ನೆಯಿಂದ ಪೂರಾ ಕ್ಲಿಯರ್ ಆರಾಮದೇನ್ ಸರ್, ಚೌಕ್ ಆರಾಮದೇನ್ ಸರ್.
Super super. ಆಮೇಲೆ ನೀವು ಅಂದರೆ ನಿಮ್ಮ ಮಿಸ್ಸಸ್ಗೆ ಮುಟ್ಟಕ್ಕೆ ಹೋದಾಗ ಅದು ಒಂಥರ ತೊಂದರೆ ಆಗೋದು ನಿಮಗೆ, ಅದು ಕಷ್ಟ ಅಂತ ಹೇಳ್ತಿದ್ದಾರೆ.
ಅದು ನಮಗ ಯಾರನು ಹೆಣ್ ಮಕ್ಕಳನ್ನ ಟಚ್ ಮಾಡಿದ್ರನ ಕೂಡ ಡಬಲ್ ವೈಬ್ರೇಟ್, ಮನುಷ್ಯ ಬಾಡಿ ವೈಬ್ರೇಟ್ ಆಗುದು, ಮನುಷ್ಯನ ಕಸು ಮುರಿದಂಗ ಆಗುದು ಅಂತ ಒಂದ್ಸಲ ಶಕ್ತಿನ ಹೋಗ್ಬಿಡ್ ಸರ್ ನನಗ ಅದು.
ಓಕೆ, ಅಂದರೆ ನಿಮಗೆ ಅದು ಬರೀ ನಿಮ್ಮ ಮಿಸ್ಸಸ್ ಮಾತ್ರ ಅಲ್ಲ, ಬೇರೆ
ಈಗ ಅಮಾಸಿ, ಹಾ ಸರ್, ಅಮಾವಾಸ್ಯೆ ಹುಣ್ಣಿಮೆ ಅಂತ ಬಂದ್ರ ಪೂರಾ ಮೈಂಡ್ ಕಂಟ್ರೋಲ್ ತಪ್ಪಿಡ್ ಸರ್. ನನಗೆ ಏನ್ ಮಾಡ್ತೀನಿ ಏನ್ ಬಿಡ್ತೀನಿ ಒಂದು ಗೊತ್ತಾಗಿಲ್ಲ ಸರ್ ನನಗ.
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇದು ಜಾಸ್ತಿ ಆಗೋದು.
ಜಾಸ್ತಿ ರೈಸ್ ಆಗುತ್ತೆ ಸರ್. ಈಗ ಕುಲ್ಲಾ ಟೈಮ್ದಾಗ ಒಂದೊಂದ್ ಟೈಮ್ ಒಂದ್ ಟೈಮ್ ನಡ ನಡ ನೋವಾಗುದು, ಒಂದ್ ಟೈಮ್ ಎದಿ ಉಬ್ಬುದು, ಒಂದ್ ಟೈಮ್ ಊಟ ಮಾಡಿದ್ರ ಒಂದ್ ಸ್ವಲ್ಪ ಉಲ್ಟಿ ವಾಮಿಟ್ ಆಗುದು, ಈ ತರ ಆಕಿ ಸರ್ ನನಗ ಅದ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನಿಮ್ಮ ಮಿಸ್ಸಸ್ ಬಿಟ್ಟು ಬೇರೆಯವ್ರನ್ನೂ ಕೂಡ ನೀವು ಏನು ಮುಟ್ಟಿದ್ರೆ ಅದು ನಿಮಗೆ ಡ್ಯಾಮೇಜ್ ಆಗ್ತಿತ್ತಾ?
ಎಲ್ಲಾ ತರ ಎಲ್ಲ
ಏನಾದ್ರು ತೊಂದರೆ ಆಗೋದಾ?
ಯಾರನ್ನು ಯಾರ ಜೋಡಿನ ಮಾತಾಡಕ್ ಕೊಡ್ತಿದ್ದಿಲ್ಲ ಸರ್. ಅವ್ರನ್ನ ಒಟ್ಟ ನಾನು ಸೇರ್ತಿದ್ದಿಲ್ಲ ಸರ್. ಅವ್ರಂದ್ರ ಒಟ್ಟ ಅವ್ರಿಗೆ ಏನಾರು ಮಾಡ್ಬೇಕು, ಅವ್ರ ಏನಾರ ನಾನು ಬಾಳೆ ಮಾತಾಡಿದ್ರ ರಾತ್ರಿನ ಅವ್ರಿಗೆ ಮುಗಿಸ್ಬೇಕು ಅನ್ನೋ ಹಂಗ BP rice ಆಗ ಸರ್ ನನಗ ಅದು.
ಅಂದರೆ ಅವ್ರ ಮೇಲೆ ಗಲಾಟೆ ಮಾಡ್ಬೇಕು ನೀವು.
ಹಾ, ಪೂರಾ ಮನಿ ಒಳಗುನು ಜಗಳ ಮಾಡಿದ್ವಿ ಸರ್, ಹೊರಗುನು ಯಾರನ್ನು ಸೇರ್ತಿದ್ದಿಲ್ಲ. ಒಟ್ಟ ರೂಮ್ ನಲ್ಲಿ ಒಬ್ಬನೇ ಒಂದ್ ಕಡೆ ಯಾರು ಬರ್ಲಾರ್ದಲ್ಲಿ ಹೋಗಿ ಕುಂತ್ ಬಿಡ್ತಿದ್ದೆ ಸರ್ ನಾನು.
ಯಾರನ್ನೂ ಜನಗಳನ್ನ ಸೇರ್ತಾರಿಲ್ಲ ನೀವು ಮತ್ತೆ.
ಯಾರ ಜೋಡಿನೂ ಮಾತಾಡಿದ್ದಿಲ್ಲ ಸರ್. ಸಂಪರ್ಕ ದೋಸ್ತಿ ಯಾರು ದೋಸ್ತರ ಜೋಡಿ ಇರ್ತಿದ್ದಿಲ್ಲ, ಫ್ಯಾಮಿಲಿ ಜೋಡಿ ಇರ್ತಿದ್ದಿಲ್ಲ, ಯಾರ ಜೋಡಿ ಇರ್ತಿದ್ದಿಲ್ಲ ಸರ್ ನಾನು.
<laughs> ಏನು ಕೆಲಸ ಮಾಡೋದು ನೀವು?
ನಾವು ಟೆಲಿಕಾಂ ಕಂಪ್ನಿಯಲ್ಲಿ ಸರ್ ಮಾಡ್ತೀವಿ ಸರ್.
ಬಟ್
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಹೊಟ್ಟ ಮನೆಗೆ
ಕೆಲಸ ಮಾಡೋ ಕಡೆ ಕೂಡ ಈ ಥರ ಡ್ಯಾಮೇಜ್ಗಳು ಮಾಡ್ಕೊಂಡಿದ್ದೀರಾ?
ಒಂದ್ ನಿಮಿಷ ಸರ್, ಒಂದ್ ಸ್ವಲ್ಪ ಗಾಡಿ ಹೊಂಟೈತಿ, ಒಂದ್ ನಿಮಿಷ ಮಾತಾಡ್ತೀನಿ ಸರ್.
ಹಾಂ, ಯಾವುದೋ ಗಾಡಿ ಹಾಡು ಕೇಳಿಸ್ತಾ ಇದೆ,
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಚೆನ್ನಾಗಿದೆ ಹಾಡು.
ಸತ್ತ ಮನೆಗೆ.
ಹ್ಞೂ ಅಂದರೆ ನೀವು ಕೆಲಸ ಮಾಡೋ ಕಡೆ ಏನಾದರೂ ತೊಂದರೆಗಳು ಮಾಡ್ಕೊಂಡಿದ್ದೀರಾ?
ಹೇಳಿ ಸರ್.
ಅಲ್ಲೂ ಜಗಳ ಏನಾದರೂ?
ಅಂದ್ರ ಸರ್ ಈಗ ನಾ ಎಲ್ಲಾರ ಬ್ಯಾರೆ ಕಡೆ ಕೆಲ್ಸಕ್ಕೆ ಹೋದ್ನಪ್ಪ ಅಂದ್ರ ಈಗ ಅವ್ರ ನನ್ ಜೋಡಿ ಫಸ್ಟ್ ಸರಿಯಾಗಿ ಮಾತಾಡ್ತಿದ್ರು ಸರ್ ಅವ್ರು.
ಹ್ಞೂ ಹ್ಞೂ
ಅವ್ರ ಕಸ್ಟಮರ್ ಜೋಡಿ ನಾ ಮಾತಾಡ್ತಿರ್ಬೇಕಾದ್ರ ನನಗ ಅವ್ರಿಗೆ ಜಗಳ ಆಯ್ತು ಬಿಡು ಸರ್.
ಅಲ್ಲೇ ಕ್ಲಾಶ್, ಅಲ್ಲೂ ಕೂಡ ಫೋನಲ್ಲಿಯೂ.
ಅಲ್ಲಿನೂ ಕೂಡ ಅವ್ರು ನಾ ಸುಮ್ಮನ ಅದನ್ನಂದ್ರ ನಾನಾರ ಜಗಳ ತೆಗಿತಿದ್ದೆ, ಇಲ್ಲಿಕಪ್ಪ ಅಂದ್ರ ಅವ್ರಾರ ಏನಾರ ಒಂದ್ ಮಾತಾಡಿ ಒಟ್ಟ ಜಗಳ ಆಗ ಸರ್ ನನಗ ಅದು.
ಹ್ಞೂ ಒಟ್ನಲ್ಲಿ ನೀವು ಯಾರು ನಿಮ್ಮನ್ನು ಮಾತಾಡಿಸ್ಬಾರ್ದು, ನೀವು ಯಾರ ಜೊತೆನೂ ಸೇರಬಾರ್ದು, ಈ ಥರ ನಿಮ್ಮ ಪರಿಸ್ಥಿತಿ.
ಯಾರ ಜೋಡಿ ಇರ್ಬಾರ್ದು ಸರ್. ಎಲ್ಲಿ ಕೆಲ್ಸಕ್ಕೆ ಹೋದ್ರುನು ಒಟ್ಟ ಒಂದ್ ಟೈಮ್ ಪ್ರಯತ್ನ ಪಟ್ಟ ಏನೋ ಒಂದ್ ಪ್ರಯತ್ನ ಪಟ್ಟ ಕೆಲ್ಸಕ್ಕೆ ಹೋಗಿ ಬಂದಿದ್ದೆ.
ಹ್ಞೂ
ಅದ್ ಹೋಗ್ಬೇಕಂದ್ರ ಒಂದ್ ತಾಸ ಆಯ್ತಂದ್ರ ಒಂದ್ ತಡ ಮೈಂಡ್ ಬ್ಲಾಕ್ ಆಗಿ ಮಂಕ್ ಬಡ್ದಾರ ಗತಿ ಆಗಿ ಒಂದ್ ಸ್ವಲ್ಪ ಹೊಳ್ಳಿ ರಿಟರ್ನ್ ಬರ್ತಿದ್ದೆ ಸರ್.
ಹ್ಞೂ
ಮನಿಗ್ ಬಂದ್ ಬಿಡ್ತಿದ್ದೆ, ಎಲ್ಲಿ ಹೋದ್ರು ಏನೋ ಆಗುದಿಲ್ಲ, ಬ್ಯಾಡ ಬ್ಯಾಡ ಜೀವನ ಸಾಕಾಗೈತೆ ಅಂತೇಳಿ.
ಸೊ ಎಷ್ಟು ವರ್ಷದಿಂದ ಈ ಥರದ್ದೊಂದು ಸಮಸ್ಯೆ ನಿಮಗೆ ಇತ್ತು? ಎಷ್ಟು ವರ್ಷದಿಂದ ಈ ಥರ ಸಮಸ್ಯೆ ಫೇಸ್ ಮಾಡ್ತಾ ಇದ್ದೀರಾ?
ಇದು ಮಿನಿಮಮ್ ಅಂದ್ರು ಒಂದ್ 8ರಿಂದ 10 ವರ್ಷ ಆಯ್ತು ಸರ್ ನನಗೆ ಆಯ್ತು.
8ರಿಂದ 10 ವರ್ಷ, ತುಂಬ ವರ್ಷಗಳಿಂದ ಇದು ಸಮಸ್ಯೆ ಅನುಭವಿಸಿದ್ದೀರಾ.
ನಾವ್ ಪೂರಾ ಪೂರಾ ನನಗ ಎಲ್ಲಿ ಸುಮ್ಮ ಮಾಮೂಲಿ ಅಲ್ಲಿ ಇಲ್ಲಿ ತೋರಿಸ್ತೀನಿ ಸರ್. ಅದು ನನಗ ಸ್ಕ್ಯಾನಿಂಗ್ ಮಾಡಿಸ್ಕೋ, ರಿಪೋರ್ಟ್ ತೋರ್ಸ್ಕೋ, ಮೆಡಿಸನ್ ತಗೋ, ಅದನ್ನ ತಗೋ, ನಮ್ಮ ಮನಿ ಒಳಗೆಲ್ಲ ಬೈತಿದ್ರು ಸರ್, ಇವೆಲ್ಲ ನಂಬೇಡ, ಇವೆಲ್ಲ ಆಗಂಗಿಲ್ಲ, ದವಾಖಾನಿ ತೋರ್ಸ್ಕೋ ಹಂಗ ಹಿಂಗ ಅಂತೇಳಿ ನಾ ದವಾಖಾನಿ ಹಿಂಬಲ ಬೆನ್ ಹತ್ತಿದ್ದೆ ಸರ್. ಅದಕ್ಕೆ
ಏನು ದವಾಖಾನೆ ಅಂದರೆ ಇದು ಏನು ಏನಾದರೂ ಒಳಗಡೆ ಯಾವುದಾದ್ರೂ ಒಂದು ಸ್ಪಾಟ್ಸ್ಗಳಲ್ಲಿ ಏನೋ ಫಾಲ್ಟ್ಗಳಾಗಿ ಇಲ್ಲ ಮೆಂಟಲ್ ಆಗಿ ಈ ಥರ ಏನಾದ್ರು ಆಗೈತೆ ಅಂತ ಭಾವನೆ ಇತ್ತಾ ಮನೆಯಲ್ಲಿ?
ಎಲ್ಲಿ ಏನು ರಿಪೋರ್ಟ್ನಾಗ ಏನು ಬರ್ತಿದ್ದಿಲ್ಲ ಸರ್. ಅದು ಅವ್ರು ಒಂದ್ ಸ್ವಲ್ಪ ಮೆಡಿಸಿನ್ ಕೊಡೋರು, ಒಂದ್ ಸ್ವಲ್ಪ ಎನರ್ಜಿ ಬರುವಂತ ಏನಾರು ಒಂದ್ ಸ್ವಲ್ಪ ಮೆಡಿಸಿನ್ ಕೊಡೋರು, ಎಲ್ಲ ಚೆಕ್ ಮಾಡ್ತಿದ್ರು ಸರ್, ಕಳಿಸಿದ್ರು. ಅದರಿಂದ ಏನೂ ಹಾಕಿದಿಲ್ಲ ಸರ್. ಮತ್ತು ಮಾರಿದ್ರು ಸದಾ ಆ ತರ ಆಗೋದು.
ಓಕೆ, ಅದೇನು ಆಗಿಲ್ಲ, ಎಫೆಕ್ಟ್ ಆಗಿಲ್ಲ ನಿಮಗೆ ಆರೋಗ್ಯದಲ್ಲೇ ಏನು ತೊಂದರೆ ಇಲ್ಲ, ಬಟ್ ಬೇರೆ negative effect ಇದು.
ಹಾ, ಬರೀ ಎಲ್ಲಿ ಹೋದಲ್ಲಿ ಬರೀ ಅದ ಒಂದ್ ಸ್ವಲ್ಪ ಒಂದೊಂದ್ ಟೈಮ್ ಆರಾಮ್ ಇರ್ತಿದಿಲ್ಲ, ಒಂದೊಂದ್ ಟೈಮ್ ಜ್ವರ ಬರುದು, ಒಂದೊಂದ್ ದಿವಸ ಒಂದೊಂದ್ ತರ ಅನುಭವಿಸ್ತಿದ್ದೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರ bhagavan ಸರ್ ಒಂದ್ ಸ್ವಲ್ಪ ನಮ್ಮಂತ ಬಡಬಗ್ರಿಗೆ ಒಂದಿಟ್ಟು ದೇವರ ಆಶೀರ್ವಾದ ಸಿಕ್ಕಂಗ ಸರ್ ಅವ್ರಿದ್ದಾಗಿನಿಂದ ನಮ್ಗೆ.
ಸೊ ಅವ್ರು ಅಟೆಂಡ್ ಮಾಡಿ ಆದಮೇಲೆ ಎಷ್ಟು ದಿನಗಳಲ್ಲಿ ನಿಮಗೆ ಈ ಒಂದು ಚೇತರಿಕೆ ಕಾಣಿಸಿದೆ, ನಿಮಗೆ ಒಂದು ಕ್ಲಾರಿಟಿ ಬಂತು ಈಗ?
ಮೂರನೇ ದಿವ್ಸಕ್ಕೆ ಪೂರಾ ಕ್ಲಿಯರ್ ಆರಾಮ ಆಯ್ತು ಸರ್. ಮೂರನೇ ದಿವ್ಸಕ್ಕೆ ಏನಿಲ್ಲ ಸರ್, ನನ್ ಪೂರಾ ರಿಸಲ್ಟ್ ಬಂತ 100ಕ್ಕೆ 100%.
3 ದಿನ. ಸೊ ಈಗೆಲ್ಲ ಆರಾಮಿದ್ದೀರಾ, ಎಲ್ಲರ ಜೊತೆ ಆರಾಮಾಗಿ ಮಾತಾಡ್ತೀರಾ?
ಹಾ, ಪೂರಾ ಪೂರಾ ಸರ್. ಈಗೆಲ್ಲಾ ಕೆಲ್ಸಕ್ಕೆ ಹೋಗಿನಿ, ಮಾತಾಡ್ತೀನಿ, ಊಟ ಮಾಡಿದ್ರಿ ಏನಿಲ್ಲ, ಎಲ್ಲಾ ಸಮಸ್ಯೆ ಕ್ಲಿಯರ್ ಐತಿ.
ಸೊ ಯಾರ ಜೊತೆ ಜಗಳ ಇಲ್ಲ?
ಏನಿಲ್ಲ ಸರ್, ಎಲ್ಲಾ ಚಲೋ ಐತಿ ಸರ್.
ಸೂಪರ್ ಸೂಪರ್, ತುಂಬ ಒಳ್ಳೇದಾಯಿತು ಸರ್. ಇಷ್ಟು ಮಟ್ಟಿಗೆ result ತೊಗೊಂಡಿದ್ದಕ್ಕೆ.
Thanks sir, thanks sir.
8 ವರ್ಷ ಒದ್ದಾಡಿ ನೀವು ಈಗ ಆರಾಮಾಗಿದ್ದೀರಾ.
ಹೌದು ಸರ್. ಏನಿಲ್ಲ ಸರ್, ನಿಮ್ ಮೀಡಿಯಾ ನಾನು ಯಾವಾಗಿದ್ರು ಫಾಲೋ ಮಾಡ್ತಿದ್ದೆ. ನಾ ಅವ್ರಿಗೆ ಯಾರಿಗಾರ ಫೋನ್ ಹಚ್ಬೇಕಂದ್ರುನು ಒಟ್ಟ ನಾನು ಬಿಡ್ತಾ ಇದ್ದಿಲ್ಲ ಸರ್.
ಹಾಂ.
ಅದು ನನಗೆ ಇನ್ನೂ ಒಂದ್ ಸ್ವಲ್ಪ BP rice ಆಗಿ ಫೋನ್ ಹೊಡೆದು ಹೋಗಂಗ ಆಗಿಬಿಡ್ತು ಸರ್ ಅದು ನನಗೆ.
ಸೊ ಅವ್ರ ಮೇಲೆ ಬೈಕೊಳ್ಳೋರೆ ಇಲ್ಲ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋರೆ.
ಹಾ ಸರ್, ಒಮ್ಮೊಮ್ಮೆ ಏನೋ ಒಂದೊಂದ್ ಆಗಿ ಒಟ್ಟು ಹಚ್ಬೇಕ್ ಹಚ್ಬೇಕಂತೇಳಿ ಲಾಸ್ಟ್ ಮಿಕ್ಕಿ ನನಗ ಜೀವನ ಲಾಸ್ಟಿಗೆ ಎಂಡ್ ಆಗೋ ಟೈಮಿಗೆ ಇನ್ನು ಏನು ಸಾಕಾಗೈತಿ, ಎಲ್ಲಿ ಹೋದ್ರು ಏನೋ ಆಗೋಲ್ಲ ಅನ್ನೋ ಟೈಮಿಗೆ ಒಂದು ಫೋನ್ ಹಚ್ಚಿದ್ರು ಸರ್ ಅವ್ರು, ದೇವ್ರ ತರ ಹಚ್ಚಿದ್ರು ಹೊಳ್ಳಿ.
ತುಂಬ ಒಳ್ಳೇದಾಯಿತು ನೀವು ಫೋನ್ ಹಚ್ಚಿದ್ದಕ್ಕೆ. ಇವತ್ತು ಜೀವನ ನಿಮ್ಮದೇನೋ ಬದಲಾವಣೆ ಕಂಡಿದ್ದೀರಾ. ನಿಮ್ಮಲ್ಲಿ ಏನಿತ್ತು, ಏನು ಸಮಸ್ಯೆ ಇತ್ತು ಅದನ್ನು bhagavan ಸರ್ ಮಾತಾಡ್ತಾರೆ.
ಚೇಂಜ್ ಆಗೈತೆ ಸರ್, ಪೂರಾ ಆರಾಮಾಗೈತೆ ಸರ್. ಹಾ ಸರ್, thanks sir.
ಸೊ ನಮಸ್ಕಾರ ಸರ್. ನಮಸ್ಕಾರ. Okay.
ಹೇಳಿ ಸರ್ ಈಗ.
ಫ್ಲೈಟ್ ಮುಡ್ಗಾಕ್ಬಿಡಿ
ಸೊ ಅವರಲ್ಲಿ ಯಾವ ಥರದ್ದು ತೊಂದರೆನ, ಅವರಲ್ಲಿ ಏನಿತ್ತು ಎಫೆಕ್ಟು ತಿಳಿಸಿ ಸರ್. ಯಾವ ಥರ ಸಮಸ್ಯೆ ಇತ್ತು ಸರ್ ಅವರು?
ಸರ್. ಇವರಲ್ಲಿ ಒಂದು 20-22 ವರ್ಷದ ಒಂದು ಹುಡುಗಿ ಇದ್ಲು.
ಆತ್ಮ, ಹೆಣ್ಣಾತ್ಮ.
ಅವಳು ಸೂಸೈಡ್ ಕ್ಯಾಂಡಿಡೇಟ್.
ಓಕೆ.
ಅವಳು ಇವ್ರ ಬಾಡಿನ ಯಾವಾಗ ಅಟ್ಯಾಕ್ ಮಾಡಿದ್ಲು, ಅವಳು ಯಾವಾಗಲೂ 24 ಗಂಟೆ ಇವ್ರ ಜೊತೆ ಇರಬೇಕು.
ಬೇರೆ ಯಾರು ಇವ್ರ ಜೊತೆ ಬರೋಕ್ಕೆ ಬಿಡ್ತಾ ಇಲ್ಲ.
ಇವರು ಯಾರನ್ನೂ ಮಾತಾಡಿಸ್ಬಾರ್ದು, ಯಾರನ್ನೂ ಮುಟ್ಟಬಾರ್ದು.
ಅದರಲ್ಲೂ ಹೆಣ್ಮಕ್ಳು ಮುಟ್ಟಿದಾಗ ಎಫೆಕ್ಟು.
ಸರ್, ನಾನು ಜೊತೇಲಿದ್ದೀನಿ, ನಿನ್ನ ಹೆಂಡ್ತಿನ ಯಾಕೆ ಕರ್ಕೊಂಡು ಮನ್ಗಿಸ್ಕೋತೀಯ?
ಸೊ ಅದಕ್ಕೆ ಅವರು ಅಡ್ಡ ಆಗ್ತಾವ್ರೆ.
ನೆಗೆಟಿವ್ ಅದಕ್ಕೆ ಹೇಳೋದು. ಬಂದು ಸೇರಿಕೊಂಡ್ರೆ ಆ ಹಳೆ ಕಾಲದಲ್ಲಿ ಹೊಡಿತಾಯಿದ್ರು, ಬೇವಿನ ಸೊಪ್ಪುಗಳಲ್ಲಿ ಅದರಲ್ಲಿ ಇದರಲ್ಲಿ ಹೊಡಿತಾಯಿದ್ರು.
ಹ್ಞೂ ಹ್ಞೂ
ನೀನು ಯಾರು, ಯಾವ ಊರು, ಏನು ಕತೆ ನೀನು ಕೇಳ್ತಿದ್ರು.
ಹೌದು.
ನಾವು ಕೇಳಿದಷ್ಟು ಏನಾಗುತ್ತೆ, ರಾಂಗ್ ಆಗುತ್ತೆ, ಅಡ್ರೆಸ್ ಸಿಗುತ್ತೆ.
ಹ್ಞೂ
ಆ ಸ್ಪಾಟಲ್ಲಿ ಹೊಡೆದು ಬಿಡ್ತಾರೆ ಅನ್ನೋ ಬೈಕೆ ಬಿಟ್ಬಿಡ್ತಿದೆ.
ಹ್ಞೂ
ನೆಕ್ಸ್ಟ್ ಏನು ಮಾಡ್ತಿದೆ, ಮತ್ತೆ ಬಂದು ಅಟ್ಯಾಕ್ ಆಗ್ತಿದೆ.
ಹ್ಞೂ ಹ್ಞೂ ಮತ್ತೆ ಅದು ಅದನ್ನು ಪಡ್ಕೊಂತದೆ.
ಅಟ್ಯಾಕ್ ಅದಕ್ಕೆ ಅದನ್ನು ಮಾತಾಡಿಸ್ಬಾರ್ದು, ಎಲ್ಲೈತೆ ಅಂತ ಗೊತ್ತಾಗಬಾರ್ದು, ಅಡ್ರೆಸ್ ಸಿಗಬಾರ್ದು. ಹಂಗೆ ಬುಡ ಸಮೇತ ಎತ್ತಿ ಅದನ್ನು ಲಾಕ್ ಮಾಡಿ ಬಂದೋಬಸ್ತ್ ಮಾಡಿ ಏನು ಮಾಡಬೇಕು ಆ ಕೆಲಸ ಮಾಡಬೇಕು.
ಸೊ ಅದು ಪರ್ಮನೆಂಟ್ ರಿಲೀಸ್.
ಯಾವಾಗ ನಾವು ಹೊಡಿತೀವಿ, ಬಡಿತೀವಿ, ಬೈತೀವಿ, ಮಾಡ್ತೀವಿ,
ಹ್ಞೂ
ಅದಕ್ಕೆ ಅಡ್ರೆಸ್ ಸಿಗುತ್ತೆ, ಮಾಡ್ತಿರೋರು ಯಾರು ಅಂತ ಗೊತ್ತಾಗುತ್ತೆ, ಮಾಡ್ತಿರೋರು ಅಂತ.
ಹ್ಞೂ ಹ್ಞೂ
ಇಲ್ಲಿ ಕಳ್ಳ ಬಂದವನೇ ಅಂದರೆ ನಾನು ಕಣ್ಣಿಗೆ ಬಿದ್ದರೆ ಅವ್ನಿಗೆ ಹೊಡಿತೀನಿ, ಕಣ್ಣಿಗೆ ಬೀಳಿಲ್ಲ ಅಂದರೆ ಏನು ಹೊಡಿತೀರಾ?
ಸೊ ತಪ್ಸ್ಕೊತವೆ.
ತಪ್ಪಿಸ್ಕೋದ್ರೆ ಒಂದು ಕ್ಯಾಂಡಿಡೇಟ್ ಹೊಡಿತಾವ, ಇಲ್ಲ ಮಂತ್ರವಾದಿ ಹೊಡಿತದ ಗೊತ್ತಿರಲ್ಲ,
ಹ್ಞೂ ಹ್ಞೂ <laughs> ಸೊ ಯಾರಿಗೋ ಒಬ್ರಿಗೆ ಅದು ಟಾರ್ಗೆಟ್ ಮಾಡುತ್ತೆ.
ಒದೆ ಅಂತೂ ಬೀಳ್ತಿದೆ. ಅವಕ್ಕೆ ಕೋಪ ಜಾಸ್ತಿ.
ಹ್ಞೂ
ಮನುಷ್ಯ ಬದುಕಿದಾಗ ಎಷ್ಟು ಸ್ಮೂತಾಗಿರ್ತಾನೆ, ಸತ್ತ ಮೇಲೆ ಅವನಿಗೆ ಕೋಪ ಜಾಸ್ತಿ ಬರ್ತದೆ.
ಹ್ಞೂ ಹ್ಞೂ
ನಾನಿದನ್ನು ಅನುಭವಿಸ್ಲಿಲ್ಲ, ನಾನಿದನ್ನು ತಿನ್ನಲಿಲ್ಲ, ನಾನು ಈ ಕೆಲಸ ಮಾಡೋಕ್ಕಾಗಲಿಲ್ಲ ಅನ್ನೋದು ಉರಿತಾ ಇರ್ತದೆ.
ಹ್ಞೂ ಹ್ಞೂ ಓಕೆ, ಅವೆಲ್ಲ ಕಳ್ಕೊಂಡಿದ್ಲು.
ಅವನ ಕ್ಯಾರೆಕ್ಟ್ರುಗಳು ಏನಿತ್ತು ಬದುಕಿದಾಗ ಅಷ್ಟು ಕ್ಯಾರೆಕ್ಟ್ರು ಈ ವ್ಯಕ್ತಿಗಳಿಗೆ ಡೆವಲಪ್ ಆಗ್ತವೆ.
ಹ್ಞೂ
ಅವಳು ಮದುವೆ ಆಗದೆ ಸೂಸೈಡ್ ಮಾಡ್ಕೊಂಡು ಸತ್ತಿರೋಳು.
ಹ್ಞೂ
ಅವಳಿಗೊಂದು ಗಂಡು ಬೇಕಾಗಿತ್ತು, ಬಂದು ಸೇರಿಕೊಂಡು ಇವನ್ನ ಕೆಲಸದ ಜಗಳ ಮಾಡೋದು, ಮನೆಗೆ ಬರೋದು, ಸಂಪಾದನೆ ಮಾಡೋಕ್ಕೆ ಬಿಡಲ್ಲ.
ಹೌದು. ಹ್ಞೂ
ಮದುವೆ ಆಯಿತು. ಅವನ ಬಾಡಿ ಒಳಗಡೆ ಒಂದು ಹುಡುಗಿ ಆತ್ಮ ಇತ್ತು.
ಹ್ಞೂ
ಅವಳು ಅವ್ನು ಬಿಟ್ಟು ಹೋಗ್ದಂಗೆ ಅವನ್ನ ಕಂಟ್ರೋಲ್ ಮಾಡಿಕೊಂಡ್ಳು.
ಹ್ಞೂ
ಆದರೆ ಅವನು ಹೆಂಡ್ತಿನೂ ಮುಟ್ಟಬಾರ್ದು, ಬೇರೆಯವ್ರ ಹತ್ರ ಮಾತಾಡಬಾರ್ದು, ಕೆಲ್ಸಕ್ಕೆ ಹೋಗಬಾರ್ದು, ಒಟ್ಟಿನಲ್ಲಿ ಮನೆಯಿಂದ ಈಚೆ ಕಡೆ ಹೋಗ್ಬಾರ್ದು, ಅವನು ಒಂಟಿಯಾಗಿರಬೇಕು.
ಹ್ಞೂ ಸೊ ಒಂಟಿಯಾಗಿರ್ಬೇಕು ಅವನು.
ಈ ಥರ ಮಾಡ್ತಾಯಿತ್ತು.
ಹ್ಞೂ ಹ್ಞೂ
ಎಲ್ಲ ಕಡೆ ಕೆಲ್ಸಕ್ಕೆ ಹೋದ್ರೆ ಜಗಳ ಮಾಡಿಸೋದು, ಅಲ್ಲಿಂದ ಬಿಡಿಸ್ಬಿಡೋದು. ಹೆಂಡ್ತಿ ಹೊಸ್ದಾಗಿ ಮದುವೆ ಆಗಿದ್ದಾನೆ ಪಾಪ, ಅವಳ ಜೊತೆಲೂ ಅವಳು ಮಾತಾಡ್ಸೋಂಗಿಲ್ಲ, ಕೋಪ ಜಾಸ್ತಿ.
ಹ್ಞೂ
ಈ ಥರ ಅದು ಸುಮಾರು ವರ್ಷದಿಂದ ಮೇಂಟೈನ್ ಆಗಿ ಬಂದೈತೆ.
8 ವರ್ಷ ಅಂತ ಹೇಳಿದ್ರು ಅವರು.
ಈಗ ಅವನು ಅದಕ್ಕೆ ಅಲ್ಲಿ ಉತ್ತರ ಕರ್ನಾಟಕದ ಕಡೆ ಎಲ್ಲೆಲ್ಲಿ ಪೂಜೆಗಳು ಮಾಡಿಸ್ಬೇಕು, ಏನೇನು ಮಾಡಿಸ್ಬೇಕು ಎಲ್ಲ ಮಾಡಿಬಿಟ್ಬಿಟ್ಟಿದ್ದಾನೆ.
ಹ್ಞೂ
ಏನು ಮಾಡಿದ್ರು ಕಂಟ್ರೋಲ್ ಆಗ್ತಾಯಿಲ್ಲ. ವೈಬ್ರೇಟ್, ಹೊಟ್ಟೆ ಒಳಗಡೆ ವಾಮಿಟ್ ಆಗ್ತಾ, ಊಟ ಸೇರಲ್ಲ ಕರೆಕ್ಟಾಗಿ.
ಹ್ಞೂ ಹೌದು.
ಅಂದರೆ ಅವಳು ಟೋಟಲ್ ಬಾಡಿನ ಕ್ಯಾಪ್ಚರ್ ಮಾಡ್ಕೊಂಡಿದ್ಲು.
ಹ್ಞೂ ಹ್ಞೂ
ಅವಳು ಜೊತೆ ಒಳಗಡೆ ಇಬ್ಬರು ವಯಸ್ಸಾದಂಥ ವ್ಯಕ್ತಿಗಳಿದ್ರು,
ಹ್ಞೂ ಹ್ಞೂ ಹ್ಞೂ
ಸೊ ಇದೇನಾಗ್ತಾಯಿದೆ, ಇವಳು ಕಂಟ್ರೋಲ್ ಮಾಡ್ಕೊಂಡಾಗ ಇವಳು ಇನ್ನೂ ಮದುವೆ ಆಗದೆ ಇರೋರು ಸೂಸೈಡ್ ಕ್ಯಾಂಡಿಡೇಟು.
ಹ್ಞೂ ಹ್ಞೂ
ಈ ಬಾಡಿನ ಕ್ಯಾಪ್ಚರ್ ಮಾಡಿದ್ಮೇಲೆ ಇವನು ನನ್ನ ಜೊತೆ ಬಿಟ್ಟು ಇನ್ನೆಲ್ಲೂ ಹೋಗ್ಕೂಡ್ದು ಅನ್ನೋದು ಇವಳ ಮನಸ್ಥಿತಿ.
ಹ್ಞೂ ಸೊ
ಅವ್ನು ನನಗೆ ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ಅವನಿಗೆ, ಅವಳು ಮದುವೆ ಆಗಿರೋಳಿಗೆ ಇವ್ನು ಯಾಕೆ ಹಿಂಗೆ ಮದುವೆ ಆಗಿ ಹಿಂಗೆ ಮಾಡಿ, ಇಲ್ಲಿ ಮೂರು ಥರ ಕ್ಲ್ಯಾಶ್.
ಹ್ಞೂ ಹ್ಞೂ
ಜೊತೆಗೆ ಇವನು ಕೆಲ್ಸಕ್ಕೆ ಹೋಗೋ ಜಾಗದ ಜಗಳ, ನನಗೇ ಹಿಂಗೆ ಯಾಕೆ ಆಗ್ತಾಯಿದೆ.
ಹ್ಞೂ ಹ್ಞೂ
ಅದರಲ್ಲಿ ಮುಸ್ಲಿಮ್ಸಲ್ಲಿ ಕೆಲವು ಜನ ನಂಬಲ್ಲ.
ಹೌದು.
ಸುಮಾರು ಜನ ನಾನೇ ಮುಸ್ಲಿಮ್ಸ್ ಕೇಸ್ ಅಟೆಂಡ್ ಮಾಡಿದ್ದೀನಿ.
ಹ್ಞೂ
ಆದರೆ ಕೆಲವು ಜನ ನಂಬಿಕೆ ಮಡಗಿ
ಹ್ಞೂ
ಏನಾದ್ರು ಇವರಿಂದ ಪರಿಹಾರ ಸಿಗ್ತದ ಅಂತ ಅಂದಾಗ 100% ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಪರವಾಗಿಲ್ಲ, ಒಂದು 70%ವರೆಗೂ ಕ್ಲಿಯರ್ ಆಗಿದ್ದಾನೆ.
ಹ್ಞೂ
ಅದಕ್ಕೋಸ್ಕರ ಈಗ ಅವ್ನಿಗೆ ಅದನ್ನು ಹೇಳಿದೆ, ಇನ್ನೂ ಒಂದು ವಾರ ವೆಯ್ಟ್ ಮಾಡು, ಜಾಸ್ತಿ ಆಯ್ತು ಅಂದರೆ ನಿಮ್ಮ ಮಿಸ್ಸಸ್ದು ಫೋಟೋ ಕಳಿಸು ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ
ಯಾಕೆ ಅಂದರೆ ಇವನಿಗೆ ಪಿರಮಿಡ್ ಹಾಕಿದಾಗ ಹೊರಗಡೆ ಇರ್ತಕ್ಕಂಥ ವ್ಯಕ್ತಿಗಳು ಪಿರಮಿಡ್ ಒಳಗಡೆ ಹೋಗೋಕ್ಕಾಗಲ್ಲ, ನೋಡ್ತಾ ಹಿಂಗೆ ಕೂತಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಕಣ್ಣಿನ ದೃಷ್ಟಿ ಅಷ್ಟು ಪವರ್ ಇರ್ತದೆ ನೆಗೆಟಿವ್ಗೆ.
ಓಕೆ. ಹ್ಞೂ
ನಾವು ಕಾರಲ್ಲಿ ಕೂತ್ಕೊಂಡ್ರೆ ಹೊರಗಡೆ ಜನ ಓಡಾಡಿದಾಗ ನಾವು ಕಣ್ಣಿಂದ ನೋಡ್ತಾ ಇರ್ತೀವಿ.
ಹ್ಞೂ
ಬಟ್ ಈ ಪಿರಮಿಡ್ ಹೊರಗಡೆ ಕೂತ್ಕೊಳ್ತಕ್ಕಂಥ ವ್ಯಕ್ತಿಗಳು, ಆತ್ಮಗಳು ಒಳಗಡೆ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇವನು ಒಳಗಡೆ ಕೂತ್ಕೊಂಡ್ಬಿಟ್ಟವನಲ್ಲ ಅಂತ ಅವನ ದೃಷ್ಟಿ ಮಾಡುತ್ತವೆ.
ಹ್ಞೂ
ಆ ದೃಷ್ಟಿ ಪ್ರಯೋಗ ಅವನ ಬಾಡಿಲಿ ಎಲ್ಲಿ ಹೋಗುತ್ತೆ ಆ ಜಾಗ ಪೇನ್ ಕಾಣಿಸ್ತಾ ಇರ್ತದೆ,
ಹ್ಞೂ ಸೊ ಆ ಎಫೆಕ್ಟ್ಗಳು ತಿರ್ಗಾ ಅನುಭವಿಸ್ಬೇಕು.
ಕಾಣಿಸ್ತಾ ಇರ್ತದೆ, ನೋವು ಕಾಣಿಸ್ತಾ ಇರ್ತದೆ.
ಹ್ಞೂ
ಸೊ ಅದು ಅವರು ಎಲ್ಲ ಸುಮಾರು ಕಡೆ ತಡೆ ಹೊಡ್ಸಿದ್ದಾನೆ, ಪೂಜೆ ಮಾಡಿಸಿದ್ದಾನೆ, ಯಂತ್ರ ಕಟ್ಟಿಸಿದ್ದಾನೆ, ದರ್ಗಾಗಳಿಗೆ ಹೋಗಿ ಪೂಜೆ ಮಾಡಿಸಿದ್ದಾರೆ.
ಹ್ಞೂ
ಏನು ಮಾಡಿದ್ರು ಆಗಿಲ್ಲ. ಬಟ್ 48 ಗಂಟೆಯಲ್ಲಿ ಕಂಪ್ಲೀಟಾಗಿ ಎಷ್ಟೋ ಫ್ರೀ ಆಗಿಬಿಟ್ಟಿದ್ದಾನೆ. ಎಷ್ಟೋ ವರ್ಷದ್ದು ಪಿರಮಿಡ್ ಹಾಕಿದ್ಮೇಲೆ ಇನ್ನೂ ಫುಲ್ ಕ್ಲಾರಿಟಿ ಇದ್ದಾನೆ.
ಹ್ಞೂ ಸರಿ. ಹ್ಞೂ ಹ್ಞೂ
ಒಂಚೂರು ಸಣ್ಣ ಪುಟ್ಟ ಮೈಕ್ ಅನ್ನೋದು ಪಿರಮಿಡ್ ಒಳಗಡೆ ಸೆಟ್ ಆಗಬೇಕು ಅವನು.
ಹ್ಞೂ
ಯಾಕಂದ್ರೆ ಇಷ್ಟಿಷ್ಟ ಆಚೆ ಕಡೆ ಓಡಾಡ್ಕೊಂಡಿದ್ದ, ಈಗ ಪಿರಮಿಡ್ ಒಳಗಡೆ ಕೂತ್ಕೊಂಡಾಗ ಏನಾಗುತ್ತೆ, ಆ ಪಿರಮಿಡ್ ಇವನಿಗೆ ಸೆಟ್ ಆಗಬೇಕು.
ಹ್ಞೂ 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 ಅದಕ್ಕೆ ಟೈಮ್ ತಗೊಳ್ಳುತ್ತೆ.
ಆ ಸೆಟ್ ಆಗೋವರೆಗೂ ಸ್ವಲ್ಪ ಒಂದು 2-3 ಡೇಸ್ ಅಷ್ಟೇ, ಅದೂ ಅಷ್ಟೇ 2-3 ದಿವಸ ಸೆಟ್ ಆಗ್ತದೆ.
ಹ್ಞೂ
ಬಟ್ ಇದು ವಿಚಿತ್ರವಾದ್ದು, ಅವನ ಹೆಂಡ್ತಿನೇ ಹಿಂಗೆ ಮುಟ್ಟಕ್ಕಾಗಲ್ಲ ಅಂತಂದರೆ ಒಂಥರ ಕರೆಂಟ್ ಹೊಡೆದಂಗೆ ವೈಬ್ರೇಟು. ಆದರೆ ಹೊಸ್ದಾಗಿ ಮದುವೆ ಆಗಿರೋದ್ರಿಂದ ಅವ್ರು ತಪ್ಪು ತಿಳ್ಕೊತಾರೆ, ಅವ್ರ ಮನೆ ಕಡೆ ತಪ್ಪು ತಿಳ್ಕೊತಾರೆ, ಏನೋ ಪ್ರಾಬ್ಲಮ್ಮು ಅಂತ.
ಸೊ ಏನೋ ಹುಡುಗನಲ್ಲಿ ಏನೋ ತೊಂದರೆ ಇದೆ. ಹಾಂ.
ಇವಳಷ್ಟು ಕಂಟ್ರೋಲ್, ಒಂದು ಆತ್ಮ ಒಂದು ಬಾಡಿನ ಯಾವ ರೀತಿ ಕಂಟ್ರೋಲಲ್ಲಿ ಇಟ್ಕೊಳ್ಳುತ್ತೆ.
ಹ್ಞೂ
ಪ್ರತಿಯೊಂದು ಆತ್ಮನೇ, ಪ್ರತಿಯೊಂದು ಸತ್ತಂಥ ಆತ್ಮಗಳಿಗೆ ಏನು ಜಲ ನಾಳೆ ಬೆಳಗ್ಗೆ ಯಾರೂ ಹುಟ್ಟಲ್ಲ.
ಹ್ಞೂ ಹ್ಞೂ
ಸತ್ತಿರೋರು ಯಾರು ಅಂಥ ಧರ್ಮಿಷ್ಠರುಗಳು ಯಾರು ಇರಲ್ಲ.
ಹ್ಞೂ. ಹೌದು.
ಸೊ ಅವರು ಅವ್ರ ಟೈಮ್ ಬರೋವರೆಗೂ ಆತ್ಮಾಗೆ ಉಳ್ಕೊಂಡಿರ್ತಾರೆ, ಎಲ್ಲೋ ಒಂದು ಕಡೆ ದೂರದಲ್ಲಿದ್ದಾರೆ.
ಹ್ಞೂ.
ನಾನು ಎಷ್ಟೋ ಸರಿ ನಿಮಗೆ ವೀಡಿಯೋದಲ್ಲಿ ಬಿಟ್ಟು ಬೇರೆ ಕಡೆ ಹೇಳಿದ್ದೀನಿ, ಎಷ್ಟು ಜನ ಸತ್ತಿದ್ದಾರೆ, ಸುಮಾರು ಜನ ತಾವು ಮಾತಾಡಿದ್ದೀನಿ, ಮಟ್ಟಿದ್ದೀನಿ.
ಹ್ಞೂ.
ಆದರೆ ನಾವು ಹೇಳಿದ್ರೆ ಜನ ನಂಬಲ್ಲ.
ನಂಬೋದಿಲ್ಲ.
ಈ ವಿದ್ಯೆ ಕಲ್ತಿರೋರೇ ಮಾತಾಡಿದ್ರು ಇದು ಡೂಪ್ಲಿಕೇಟ್ ಅಂತಾರೆ.
ಹ್ಞೂ. ಹೌದು.
ಅದಕ್ಕೆ ನಾವು ಹೇಳಕ್ಕೆ ಹೋಗಲ್ಲ. ನಂಬಿಕೆ ಅನ್ನೋದು ದೊಡ್ಡದು ಈ ವಿಷಯದಲ್ಲಿ,
ಹ್ಞೂ.
ನಂಬಿಕೆ ಅನ್ನೋದು ದೊಡ್ಡದು.
ಸೊ
ಆವಾಗ ನಾವು ಏನು ಮಾಡಿದ್ರು ಕೂಡ ಅವ್ರಿಗಲ್ಲಿ ಕ್ಲಾರಿಟಿ ಅನ್ನೋದು ಗೊತ್ತಾಗುತ್ತೆ. ಯಾರು ನಂಬಲ್ಲ, ಏನಪ್ಪ ಕೇಳ್ತಿದ್ರು ಫೋನಲ್ಲಿ ಮಾಡಿದೆ ಆಯಿತು ಅದೇನೋ ಗೊತ್ತಾಗಿಲ್ಲ ಅಂದ್ಬಿಟ್ಟು ಸುಮ್ಮನೆ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ.
ಆ ನೆಗ್ಲೆಕ್ಟ್ ಮಾಡಿದಾಗ ಏನಾಗುತ್ತೆ, ನಾವು ನೆಗ್ಲೆಕ್ಟ್ ಮಾಡಿಬಿಟ್ಬಿಡ್ತೀವಿ.
ಸೊ ಅದು
ಅವರೆಷ್ಟು ಇಂಟ್ರೆಸ್ಟ್ ಆಗಿರ್ತಾರೆ. ಈಗ ಬಂದಂಥ ಎಪಿಸೋಡ್ಗಳಲ್ಲಿ ಪ್ರತಿಯೊಬ್ಬರು ಕಷ್ಟಗಳನ್ನ ಅನುಭವಿಸ್ತಾರೆ.
ಹ್ಞೂ
ಅವರೇ ಅವ್ರ ನಂಬಿಕೆಯಿಂದ ಬಂದರು, ಅವ್ರ ರಿಸಲ್ಟ್ ಸಿಕ್ಕಿದೆ.
ಹ್ಞೂ ಹ್ಞೂ
ನಂಬಿಕೆ ಇಲ್ಲ ಅಂದಾಗ ಯಾವುದೇ ಕಾರಣಕ್ಕೂ ರಿಸಲ್ಟನ್ನು ಸಿಕ್ಕಲ್ಲ. ನಾವು ಎಷ್ಟು ಕಷ್ಟಪಟ್ಟು ನಿಮಗೆ ರಿಸಲ್ಟ್ ಕೊಡೋಕ್ಕೆ ನಾವೆಷ್ಟು ಕಷ್ಟಪಡ್ತೀವಿ, ನಾವು ತೊಂದರೆ ಅನುಭವಿಸ್ತಾ ಇರ್ತೀವಿ, ವಿಷಯಗಳನ್ನ ತಿಳ್ಕೊತಾ ಇರ್ತೀವಿ. ನೀವು ಹೆಂಗಿದ್ದೀರ ಈಗ, ನೀವು ಏನು ಹೇಳಿ ಸುಳ್ಳು ಹೇಳ್ತೀರಾ ನಿಜ ಹೇಳ್ತೀರ, ಪ್ರತಿಯೊಂದು ನನಗೆ ಗೊತ್ತಾಗುತ್ತೆ. ಆದರೆ ನಾನು ವಿಮರ್ಶೆ ಮಾಡೋಕ್ಕೆ ಹೋಗಲ್ಲ.
ಹ್ಞೂ.
ನೀವು ಹಿಂಗೆ ಹೇಳಿದ್ರಿ, ತಪ್ಪು ಹೇಳಿದ್ರಿ, ಕೆಲವು ಟೈಮ್ ಕೋಪ ಬಂದಾಗ ರೀ ಹಿಂಗೆ ಮಾಡಿದ್ದೀನಿ, ಹಿಂಗೆ ಮಟ್ಟಿದ್ದೀನಿ, ಹಿಂಗೆ ಆಗ್ತಿದೆ, ನೀವು ಸುಳ್ಳು ಯಾಕೆ ಹೇಳ್ತೀರಾ, ದುಡ್ಡಿಲ್ಲ ಅಂದ್ರೆ ಪರವಾಗಿಲ್ಲ ಬಿಟ್ಬಿಡಿ ಅಂತ ಕೈ ಮುಗಿದು ಸುಮ್ಮನೆ ಆಗ್ಬಿಟ್ಟಿದ್ದೀನಿ.
ಸೊ ಸಾಕಷ್ಟು ಜನಕ್ಕೆ ತೊಂದರೆಗಳಲ್ಲಿರೋರಿಗೆ bhagavan ಸಾರು ಅವರಲ್ಲಿರೋ ಶಕ್ತಿನ ಬಳಸ್ಕೊಂಡು ತುಂಬ ಒಳ್ಳೇದಾಗೈತೆ, ತುಂಬ ಜನಕ್ಕೆ ಒಳ್ಳೇದಾಗೈತೆ. ಕೆಲವರು ಅದರಲ್ಲಿ ಸುಳ್ಳು ಹೇಳಿರೋರು ನಮ್ಮ ಗಮನಕ್ಕೂ ಅವರು ಕಳಿಸಿದ್ದಾರೆ. ಯಾಕಂದರೆ ರಿಸಲ್ಟ್ ಆದಮೇಲೆ ಅವರು ಅಮೌಂಟ್ ಕೊಡಬೇಕಾಗುತ್ತೆ ಅಂತೇಳಿ ಕೆಲವರು ಹೇಳ್ತಾರೆ. ಸೊ ಅದು ಸಹ ಎಲ್ಲರೂ ಇಲ್ಲ, ಕೆಲವರು ಯಾರೋ ಇರ್ಬೋದು. ಬಟ್ ಇಲ್ಲಿ ಕೇಸ್ಗಳು ಅಟೆಂಡ್ ಮಾಡೋದು ತುಂಬ ಡಿಫಿಕಲ್ಟೇ. ಯಾಕಂದರೆ ಅಷ್ಟು ಈಸಿಯಾಗಿ ಒಂದು ಸಮಸ್ಯೆಗಳನ್ನ ಕ್ಲಿಯರ್ ಮಾಡೋದಕ್ಕಾಗಲ್ಲ. ಅದರಲ್ಲೂ ನೆಗೆಟಿವ್ ಅಂದಮೇಲೆ ಅದು ಕಣ್ಣಿಗೆ ಕಾಣದೇ ಇರೋದು. ಅದು ಶಕ್ತಿಗಳಲ್ಲಿ ಅದ್ರ ಗೊತ್ತಿರೋ ಒಂದಷ್ಟು ಸಾಧನೆಗಳು ಇವರಲ್ಲಿ ಇದ್ದಾಗ ಮಾತ್ರ ಅಂಥವುಗಳ ಕೇಸ್ಗಳನ್ನ ಅಟೆಂಡ್ ಮಾಡಿ ಆ ನೆಗೆಟಿವ್ಗಳನ್ನ ರಿಮೂವ್ ಮಾಡೋದಕ್ಕೆ ಸಾಧ್ಯ. ಅಂಥ ಕೇಸ್ಗಳು ಮಾಡಿ ಆದಮೇಲೆ ಈಗ ನಿಮ್ಮ ಮುಂದೆನೇ ತುಂಬ ಜನ ಮಾತಾಡಿದ್ದಾರೆ, ಅವ್ರಿಗೆ ಅನುಭವ ಎಷ್ಟೆಲ್ಲ ಒಂದು ಒಳ್ಳೇದಾಗೈತೆ ಅದು ನಿಮ್ಮ ಗಮನಕ್ಕೆ ಬಂದೈತೆ. ಇದ್ರ ಮುಖಾಂತರ ಒಂದು ನೆಗೆಟಿವ್ ರಿಮೂವ್ ಆದಮೇಲೆ ದೇಹ ಅವರಲ್ಲಿರೋ ಒಂದು ಚೇಂಜಸ್ಸು ನಮಗೆ ರಿಸಲ್ಟು ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಇದಿಷ್ಟು ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸಾಕಷ್ಟು ಈ ಥರ ಕೇಸುಗಳು ತೊಂದರೆಗಳಲ್ಲಿರೋರು ಇನ್ನೂ ಇದ್ದಾರೆ. ಸೊ ಅಂಥವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ಇನ್ನು bhagavan ಸರ್ ಜೊತೆ ತುಂಬ ಬೇರೆ ವಿಚಾರಗಳು ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.